ಎರಡು ಸಾವಿರದ ಮುನ್ನೂರು ಮೊತ್ತಕ್ಕೆ ಹತ್ತು ಪರ್ಸೆಂಟ್ ವಾರ್ಷಿಕ ದರದಲ್ಲಿ ನಿರ್ದಿಷ್ಟ ಅವಧಿಗೆ ಚಕ್ರ ಬಡ್ಡಿ ನಾಲ್ಕುನೂರ ಎಂಬತ್ತ್ಮೂರು ಆದ್ರೆ ಅವಧಿ ಕಂಡುಹಿಡಿರಿ ಅಂತ ಕೇಳ್ಯಾರ. ಇಲ್ಲಿ ನೋಡಿ, ಪ್ರಿನ್ಸಿಪಲ್ ಎರಡು ಸಾವಿರದ ಮುನ್ನೂರು ಕೊಟ್ಟಾರ, ಇದು ಬಡ್ಡಿ ನಾಲ್ಕುನೂರ ಎಂಬತ್ತ್ಮೂರು ಕೊಟ್ಟರೆ ಅಮೌಂಟ್ ಎಷ್ಟಾಗತ್ತೆ? ಎರಡು ಸಾವಿರದ ಮುನ್ನೂರು ಪ್ಲಸ್ ನಾಲ್ಕುನೂರ ಎಂಬತ್ತ್ಮೂರು ಮಾಡಿದ್ರೆ ಎರಡು ಸಾವಿರದ ಏಳ್ನೂರ ಎಂಬತ್ತ್ಮೂರು ಆಗತ್ತೆ. Amount is equal to principal into one plus R divide by ನೂರು ಎಷ್ಟು ಟಿ ಆಕತಿ. ಎರಡು ಸಾವಿರದ ಏಳ್ನೂರ ಎಂಬತ್ತ್ಮೂರು is equal to ಎರಡು ಸಾವಿರದ ಮುನ್ನೂರು ಒನ್ ಪ್ಲಸ್ ಹತ್ತು ಡಿವೈಡ್ ಬೈ ನೂರು ರೆಸ್ಟು ಟಿ ಆತಿದೆ. ಎರಡು ಸಾವಿರದ ಏಳ್ನೂರ ಎಂಬತ್ತ್ಮೂರು ಡಿವೈಡ್ ಬೈ ಎರಡು ಸಾವಿರದ ಮುನ್ನೂರು is equal to ಹನ್ನೊಂದು ಡಿವೈಡ್ ಬೈ ಹತ್ತು ರೆಸ್ಟು ಟಿ ಆಗುತ್ತೆ. ಇದು ಎರಡು ಇಪ್ಪತ್ತ್ಮೂರು ನೂರಲೆ ಇಪ್ಪತ್ತ್ಮೂರು ನೂರ ಇಪ್ಪತ್ತೊಂದೇ ಆಗುತ್ತೆ. ನೂರ ಇಪ್ಪತ್ತೊಂದು ಡಿವೈಡ್ ಬೈ ನೂರು is equal to ಹನ್ನೊಂದು ರೆಸ್ಟು ಹತ್ತು ರೆಸ್ಟು ಟಿ ಆಗುತ್ತೆ. ಇದು ಹನ್ನೊಂದು ಡಿವೈಡ್ ಬೈ ಹತ್ತರದ್ದು ಸ್ಕ್ವೇರ್ ಆಗುತ್ತೆ. ಇಲ್ಲಿ ಹನ್ನೊಂದು ಡಿವೈಡ್ ಬೈ ಹತ್ತು ಆಗುತ್ತೆ. ಬೇಸ್ ಸೆಮಿ ಇದ್ದಾಗ ಪವರ್ ವ್ಯಾಲ್ಯೂ ಈಕ್ವಲ್ ಆಕೈತಿ. ಟಿ is equal to ಎರಡು ವರ್ಷ ಬರ್ತೈತಿ. ಆಪ್ಷನ್ ಡಿ ಇಲ್ಲಿ ಕರೆಕ್ಟ್ ಆಗೈತಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಹಂಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಒಂದು ಸಂಖ್ಯೆಯನ್ನು ಹತ್ತು ಪರ್ಸೆಂಟ್ ಹೆಚ್ಚಿಸಲಾಗುತ್ತೆ ಮತ್ತು ಹೆಚ್ಚಿದ ಸಂಖ್ಯೆಯನ್ನು ಇಪ್ಪತ್ತು ಪರ್ಸೆಂಟ್ ಕಡಿಮೆ ಮಾಡಕತ್ತಿ. ಮೂಲ ಸಂಖ್ಯೆಯಲ್ಲಿ ಸಂಭವಿಸುವ ಶುದ್ಧ ಶೇಕಡ ಬದಲಾವಣೆ ಎಷ್ಟು ಅಂತ ಕೇಳಿರಿ. ಇಲ್ಲಿ ನೋಡ್ರಿ, ಮೊದಲನೇ ಸಂಖ್ಯೆ ನೂರು ಅಂತ ಇತ್ತಂದ್ರೆ ಹತ್ತು ಪರ್ಸೆಂಟ್ ಜಾಸ್ತಿ ಆದ್ರೆ ಏನಾಗತ್ತೆ? ನೂರ ಹತ್ತು ಡಿವೈಡ್ ಬೈ ನೂರು ಆಗೈತಿ. ಆಮೇಲೆ ಇಪ್ಪತ್ತು ಪರ್ಸೆಂಟ್ ಕಡಿಮೆ ಅಂದ್ರೆ ಎಂಬತ್ತು ಡಿವೈಡ್ ಬೈ ನೂರು ಆಗೈತಿ. ನೂರು ನೂರು ಕ್ಯಾನ್ಸಲ್, ಎರಡು ಜೀರೋ ಎರಡು ಜೀರೋ, ನಂಬರ್ ಎಷ್ಟಾಗೈತಿ? ಎಂಬತ್ತೆಂಟು ಆಗೈತಿ. ಎಷ್ಟು ಆಯ್ತು ಇಲ್ಲಿ? ಮೊದಲಕ್ಕೆ ನೂರು ಇತ್ತು, ಬದಲಾಗಿದ್ದು ಎಂಬತ್ತೆಂಟು ಆತು. ಅಂದ್ರೆ ಎಷ್ಟು ಕಡಿಮೆ ಆಯ್ತು? ಹನ್ನೆರಡು ಡಿವೈಡ್ ಬೈ ನೂರು ಇಂಟು ನೂರು ಮಾಡಿದ್ರೆ ಅಷ್ಟು ಹನ್ನೆರಡು ಪರ್ಸೆಂಟ್ ಬದಲಾವಣೆ ಆಕೈತಿ. ಆಪ್ಷನ್ ಸಿ ಕರೆಕ್ಟ್ ಆಕೈತಿ. ಒಂದು ಕಾರು ಹದಿಮೂರು ಗಂಟೆಗಳ ಪ್ರಯಾಣಕ್ಕೆ ಸರಾಸರಿ ವೇಗವನ್ನು ಕಂಡುಹಿಡಿರಿ ಅಂತ ಕೇಳ್ಯಾರ. ಸರಾಸರಿ ವೇಗದ ಫಾರ್ಮುಲಾ ಏನಾಕೈತಿ ಇಲ್ಲಿ? Total distance divided by total ಸಮಯ ಆಗುತ್ತೆ. ಇಲ್ಲಿ ಇಲ್ಲಿ ಏನೈತಿ? ಮೂರು ಗಂಟೆಗಳ ಐವತ್ತು ಕಿಲೋಮೀಟರ್ ಗಂಟೆ ಪರ್ ಅವರ್ ಐತಿ. ಅಂದ್ರೆ ಒಂದನೇ ಡಿಸ್ಟೆನ್ಸ್ ಎಷ್ಟಾಗತ್ತೆ? ಮೂರು ಗಂಟೆಗೆ ಐವತ್ತು ಕಿಲೋಮೀಟರ್ ಪರ್ ಅವರ್ನಾಗ ಅಂದ್ರೆ ನೂರ ಐವತ್ತು ಕಿಲೋಮೀಟರ್ ಆಯ್ತು. ಆಮೇಲೆ ನಂತರ ನಾಲ್ಕು ಗಂಟೆಗಳ ಅರವತ್ತು ಕಿಲೋಮೀಟರ್ ಪರ್ ಅವರ್ ಕೊಟ್ಟರೆ ಎರಡನೇದು ಏನೈತೆ ಡಿಸ್ಟೆನ್ಸ್ ನಾಲ್ಕು ಇಂಟು ಅರವತ್ತು ಮಾಡಿದ್ರೆ ಎರಡುನೂರ ನಲ್ವತ್ತು ಕಿಲೋಮೀಟರ್ ಆಯ್ತು. ನೆಕ್ಸ್ಟ್ ಕೊನೆಯ ಆರು ಗಂಟೆಗಳು ಅರವತ್ತೈದು ಕಿಲೋಮೀಟರ್ ಪರ್ ಅವರ್ ಕೊಟ್ಟರೆ ಅಂದ್ರೆ ಆರು ಗಂಟೆ ಇಂಟು ಅರವತ್ತೈದು ಮಾಡಿದ್ರೆ ಎಷ್ಟಾಗ್ತದೆ? ನೂ ಮುನ್ನೂರ ತೊಂಬತ್ತು ಕಿಲೋಮೀಟರ್ ಆಯ್ತು. ಟೋಟಲ್ ಎವರೇಜ್ ಸ್ಪೀಡ್ ಏನಾಯ್ತು ಇಲ್ಲಿ? ಟೋಟಲ್ ಡಿಸ್ಟೆನ್ಸ್ ಎಷ್ಟಾಗೈತಿ? ಇದ್ರ ಸಮ್ ಏಳ್ನೂರ ಎಂಬತ್ತಾಗುತ್ತೆ. ಡಿವೈಡೆಡ್ ಬೈ ಟೋಟಲ್ ಟೈಮ್ ಹದಿಮೂರು ಅವರ್ ಐತಿ. ಎಷ್ಟು ಬರುತ್ತೆ ಎವರೇಜ್ ಸ್ಪೀಡ್? ಅರವತ್ತು ಕಿಲೋಮೀಟರ್ ಪರ್ ಅವರ್ ಆಗೈತೆ. ಆಪ್ಷನ್ ಸಿ ಕರೆಕ್ಟ್ ಆಗೈತಿ. ತ್ರಿಜ್ಯ ಏಳು ಸೆಂಟಿಮೀಟರ್ ಕೊಟ್ರೆ ಉದ್ದ ಕೋನ ಇಪ್ಪತ್ತೈದು ಸೆಂಟಿಮೀಟರ್ ಕೊಟ್ಟಂದ್ರೆ ರೇಡಿಯಸ್ ಇಲ್ಲಿ ಏಳು ಸೆಂಟಿಮೀಟರ್ ಐತಿ, slant height ಎಷ್ಟೈತಿ? ಇಪ್ಪತ್ತೈದು ಸೆಂಟಿಮೀಟರ್ ಐತಿ. ಇಲ್ಲಿ ನಾವೇನು ಕಂಡು ಹಿಡಿಬೇಕು? ಹೈಟ್ ಕಂಡು ಹಿಡಿಬೇಕು. ಅಂದ್ರೆ ನಮ್ಗೆ ವಾಲ್ಯೂಮ್ ಕಂಡು ಹಿಡ್ರಿ ಅಂತ ಕೇಳ್ಯಾರ. ಇಲ್ಲಿ ಶಂಕುವಿಂದ ವಾಲ್ಯೂಮ್ ಫಾರ್ಮುಲಾ ಏನಾಗೈತಿ? One by three pi r square h ಆಗೈತಿ. ಇಲ್ಲಿ ಎಚ್ ವ್ಯಾಲ್ಯೂ ಏನಾಗುತ್ತೆ? Square root of L square minus r square ಆಗೈತಿ. ಅಂದ್ರೆ ಇಪ್ಪತ್ತೈದು ಸ್ಕ್ವೇರ್ ಮೈನಸ್ ಏಳು ಸ್ಕ್ವೇರ್, ಆರುನೂರ ಇಪ್ಪತ್ತೈದು ಮೈನಸ್ ನಲ್ವತ್ತೊಂಬತ್ತು ಮಾಡಿದ್ರೆ ಎಷ್ಟಾಗತ್ತೆ? ಐದು ನೂರ ಎಪ್ಪತ್ತಾರು ಆಕತಿ. ಸ್ಕ್ವೇರ್ ರೂಟ್ ತೆಗೆದ್ರೆ ಇದು ಎಷ್ಟಾಗತ್ತೆ? ಹೈಟ್ ಇಪ್ಪತ್ನಾಲ್ಕು ಸೆಂಟಿಮೀಟ್ರ್ ಬರ್ತೈತಿ. ಇಲ್ಲಿ ಒನ್ ಬೈ ತ್ರೀ ಇಂಟು ಇಪ್ಪತ್ತೆರಡು ಬೈ ಏಳು, ಆರು ವ್ಯಾಲ್ಯೂ ಎಷ್ಟೈತಿ? ಏಳು ಐತಿ. ಏಳು ಇಂಟು ಏಳು ಹೈಟ್ ಇಪ್ಪತ್ನಾಲ್ಕು ಬಂದೈತಿ. ಏಳು ಏಳು ಕ್ಯಾನ್ಸಲ್, ಮೂರು ಒಂದು ಮೂರು ಎಂಟ್ಲೆ ಇಪ್ಪತ್ನಾಲ್ಕು ಆಯ್ತು. ಇಪ್ಪತ್ತೆರಡು ಇಂಟು ಏಳು ಇಂಟು ಎಂಟು ಮಾಡಿದ್ರೆ ಎಷ್ಟು ಬರ್ತೈತಿ? ಒಂದು ಸಾವಿರದ ಏಳ್ನೂರ ಮೂವತ್ತೆರಡು ಬರ್ತೈತಿ. ಆಪ್ಷನ್ ಎ ಕರೆಕ್ಟ್ ಆಕತಿ. ಒಂದು ಪಟ್ಟಣದ ಜನಸಂಖ್ಯೆ ವಾರ್ಷಿಕವಾಗಿ ಇಪ್ಪತ್ತು ಪರ್ಸೆಂಟ್ ಜಾಸ್ತಿ ಆಗತಿ. ನಾಲ್ಕು ವರ್ಷಗಳ ಹಿಂದೆ ಜನಸಂಖ್ಯೆ ಅರವತ್ತೆರಡು ಸಾವಿರದ ಐನೂರು ಇದ್ರೆ ಪ್ರಸ್ತುತ ಜನಸಂಖ್ಯೆ ಎಷ್ಟೈತೆ ಅಂತ ಕೇಳ್ಯಾರ. ನಾಲ್ಕು ವರ್ಷದಿಂದ ಎಷ್ಟೈತಿ? ಅರವತ್ತೆರಡು ಸಾವಿರದ ಐನೂರು ಐತಿ. ಪ್ರತಿ ವರ್ಷ ಇಪ್ಪತ್ತು ಪರ್ಸೆಂಟ್ ಅಂದ್ರೆ ಒನ್ ಬೈ ಫೈವ್ ಅಂದ್ರೆ ಆರು ಬೈ ಐದು ಆಗುತ್ತೆ. ಎಷ್ಟು ವರ್ಷದಿಂದ ಹಿಂದಿದ್ದು? ನಾಲ್ಕು ವರ್ಷದಿಂದ ಅಂದ್ರೆ ಇಂಟು ಆರು ಬೈ ಫೈವ್ ನಾಲ್ಕು ಸಲ ಆಗತ್ತೆ. ಐದೈದು ಇಪ್ಪತ್ತೈದು, ಇಪ್ಪತ್ತೈದು ಇಪ್ಪತ್ತೈದು ಆರುನೂರ ಇಪ್ಪತ್ತೈದು ಆಯ್ತು. ಇಪ್ಪತ್ತೈದು ಅಂದ್ರೆ ಇಪ್ಪತ್ತೈದು ನೂರ್ಲೆ ಇದು ಎಷ್ಟಾಯ್ತು? ಒಂದು ಲಕ್ಷದ ಇಪ್ಪತ್ತೊಂಬತ್ತು ಸಾವಿರದ ಆರುನೂರು ಆಗುತ್ತೆ. ಆಪ್ಷನ್ ಎ ಕರೆಕ್ಟ್ ಆಗೈತಿ. ಸರಕುಗಳು ಒಂದು ಸಾಗಣೆ ಮೂರನೇ ಭಾಗದ ನಾಲ್ಕು ಭಾಗವನ್ನು ಆರು ಪರ್ಸೆಂಟ್ ಲಾಭದಲ್ಲಿ ಮಾರಾಕೈತಿ. ಉಳಿದ ಸರಕುಗಳನ್ನು ಮೂರು ಪರ್ಸೆಂಟ್ ನಷ್ಟದಲ್ಲಿ ಮಾರಲಾಗೈತಿ. ಒಟ್ಟು ಲಾಭ ಆರುನೂರು ರೂಪಾಯಿ ಆದ್ರೆ ಆ ಸಾಗಣೆ ಸರಕುಗಳ ವೆಚ್ಚ ಬೆಲೆ ಎಷ್ಟು ಅಂತ ಕೇಳಿದ್ರೆ ಕಾಸ್ಟ್ ಪ್ರೈಸ್. ನೋಡ್ರಿ, ಟೋಟಲ್ ಎಷ್ಟೈತಿ ಇಲ್ಲಿ? ಹಂಡ್ರೆಡ್ ಎಕ್ಸ್ ಐತಿ ಅಂತ ಹೇಳ್ತೀನಿ. ಇಲ್ಲಿ ಮೂರು ಬ ತ್ರೀ ಫೋರ್ತ್ ಭಾಗ ಅಂದ್ರೆ ಏನಾಗುತ್ತೆ? ಇಲ್ಲಿ ನೂರದು ನೂರು ಇಂಟು ತ್ರೀ ಬೈ ಫೋರ್ ಅಂದ್ರೆ ಎಷ್ಟು? ಎಪ್ಪತ್ತೈದು ಎಕ್ಸ್ ಆಗುತ್ತೆ. ಈ ಎಪ್ಪತ್ತೈದು ಎಕ್ಸನ್ನ ಎಷ್ಟಕ್ಕೆ ಮಾರ ನಾವು? ಆರು ಪರ್ಸೆಂಟ್ ಲಾಭಕ್ಕೆ ಮಾರ ನೂರ ಆರು ರೂಪಾಯಿ ನೂರು ಆಕತಿ. ಅಂದ್ರೆ ಇದು ಎಷ್ಟು ಸೆಲ್ಲಿಂಗ್ ಪ್ರೈಸ್ ಇಲ್ಲಿ? ಎಪ್ಪತ್ತೊಂಬತ್ತು ಪಾಯಿಂಟ್ ಐದು ಸೆಲ್ಲಿಂಗ್ ಪ್ರೈಸ್ ಆಯ್ತು. ಇಲ್ಲಿ ಉಳಿದ ಭಾಗನ ಏನು ಮಾಡ್ಯಾನ? ಮೂರು ಪರ್ಸೆಂಟ್ ನಷ್ಟದಲ್ಲಿ ಮಾಡ್ಯಾನ. ಇಲ್ಲಿ ಎಪ್ಪತ್ತೈದು ಎಕ್ಸ್ ಉಳಿದಿದ್ದು ಎಷ್ಟು? ಇನ್ನು ಇಪ್ಪತ್ತೈದು ಎಕ್ಸ್. ಮೂರು ಪರ್ಸೆಂಟ್ ಲಾಭ ಲಾಸ್ನ ಅಂದ್ರೆ ತೊಂಬತ್ತೇಳು ಡಿವೈಡೆಡ್ ಬೈ ನೂರು ಆಯ್ತು. ಇದು ಎಷ್ಟಾಗುತ್ತೆ? ಸೆಲ್ಲಿಂಗ್ ಪ್ರೈಸ್ ಇಪ್ಪತ್ನಾಲ್ಕು ಪಾಯಿಂಟ್ ಇಪ್ಪತ್ತೈದು ಸೆಲ್ಲಿಂಗ್ ಪ್ರೈಸ್ ಆಯ್ತು. ಟೋಟಲ್ ಸೆಲ್ಲಿಂಗ್ ಪ್ರೈಸ್ ಏನಾಯ್ತು? ಇವೆರಡು ಸೇರಿಸಿ ಟೋಟಲ್ ಸೆಲ್ಲಿಂಗ್ ಪ್ರೈಸ್ ನೂರ ಮೂರು ಪಾಯಿಂಟ್ ಏಳು ಐದು ಬಂತು. ಟೋಟಲ್ ಲಾಭ ಎಷ್ಟು ಕೊಟ್ಟಾನ ಇಲ್ಲಿ? ಆರುನೂರು ಕೊಟ್ಟಾನ. ಅವರು total cost price hundred X ಐತಿ. ಇಲ್ಲಿ ಸೆಲ್ಲಿಂಗ್ ಪ್ರೈಸು ನೂರ ಮೂರು ಪಾಯಿಂಟ್ ಏಳು ಐದು ಎಕ್ಸ್ ಆಯ್ತು. ಲಾಭ ಎಷ್ಟಾಯ್ತು ಇಲ್ಲಿ? ಮೂರು ಪಾಯಿಂಟ್ ಏಳು ಐದು ಎಕ್ಸ್ ಆಯ್ತು. ಇಲ್ಲಿ ಇದ್ರ ವ್ಯಾಲ್ಯೂ ಎಷ್ಟು ಕೊಟ್ಟಾನ? ಆರುನೂರು ಕೊಟ್ಟಾನ. ಮುನ್ನೂರ ಎಪ್ಪತ್ತೈದು ಒಂದೇ ನೂರ ಅರವತ್ತೆಂಟು ಮಾಡಿದ್ರೆ ಆರುನೂರು ಆಕತಿ. ನಮ್ಮ ಕಾಸ್ಟ್ ಪ್ರೈಸ್ ಏನಾಗತ್ತೆ? ಹಂಡ್ರೆಡ್ ಎಕ್ಸ್ ಕೊಟ್ಟಾನ. ಎಕ್ಸ್ ವ್ಯಾಲ್ಯೂ ಎಷ್ಟು ಬಂದೈತಿ ಇಲ್ಲಿ? ಇಂಟು ನೂರ ಅರವತ್ತು ಮಾಡ್ಬೇಕು. ನೂರು ಇಂಟು ನೂರ ಅರವತ್ತು ಮಾಡಿದ್ರೆ ಎಷ್ಟಾಗುತ್ತೆ? ಹದಿನಾರು ಸಾವಿರ ಆಗುತ್ತೆ. ಆಪ್ಷನ್ ಎ ಕರೆಕ್ಟ್ ಆಕತಿ. ಪ್ರೀತಿ ಒಬ್ಬಳು ಒಂದು ಕೆಲಸನ ಮೂವತ್ತಾರು ದಿನದಾಗ ಪೂರ್ಣಗೊಳಿಸಬಹುದು ಅಂತ ಕೊಟ್ರೆ ಪ್ರೀತಿ ಎಷ್ಟಿದೆ? ಮೂವತ್ತಾರು ದಿನ. ಮತ್ತು ಅನು ಅದೇ ಕೆಲಸವನ್ನು ಮೂವತ್ತು ದಿನಗಳಲ್ಲಿ ಪೂರ್ಣಗೊಳಿಸಬಹುದು. ಅನು ಅವ್ರದ್ದು ಎಷ್ಟೈತಿಲ್ಲ? ಮೂವತ್ತು ದಿನ. ಎಲ್ ಸಿ ಎಮ್ ಎಷ್ಟಾಗೈತಿ ಇದ್ರದ್ದು? ನೂರ ಎಂಬತ್ತು ಆಗೈತಿ. ಮೂವತ್ತಾರು ಇಲ್ಲಿ ಮೂವತ್ತ ಆರ್ಲಿ ಆಯ್ತು. ಪ್ರೀತಿ ಮತ್ತು ಅನು ಇಬ್ಬರು ಒಟ್ಟಿಗೆ ಕೆಲಸ ಆರಂಭ ಮಾಡ್ತಾರೆ. ಆದರೆ ಕೆಲಸ ಮುಗಿಯುವ ಮೂರು ದಿನಗಳ ಮೊದಲು ಅನು ಕೆಲಸ ಬಿಡ್ತಾಳೆ. ಅಂದ್ರೆ ಲಾಸ್ಟ್ ಮೂರು ದಿವಸದ ಕೆಲಸ ಯಾರು ಮಾಡ್ತಾರೆ ಇಲ್ಲಿ? ಪ್ರೀತಿ ಮಾಡ್ತಾರೆ. ಅಂದ್ರೆ ಎಷ್ಟು ಕೆಲಸ ಮಾಡ್ತಾರೆ ಅವ್ರು ಮೂರು ದಿನದಾಗ?
ಐದು ಇಂಟು ಮೂರು ಮಾಡಿದ್ರೆ ಹದಿನೈದು ಕೆಲಸ ಯಾರು ಮಾಡ್ತಾರೆ? ಲಾಸ್ಟ್ ನೇಮ್ ಪ್ರೀತಿ ಮಾಡ್ತಾರೆ. ಅಂದ್ರೆ ಇಬ್ಬರು ಶೇರ್ ಮಾಡಿದ ಕೆಲಸ ಎಷ್ಟಿದೆ? ನೂರ ಎಂಬತ್ತು ಮೈನಸ್ ಹದಿನೈದು ಮಾಡಿದ್ರೆ ನೂರ ಅರವತ್ತೈದು ಕೆಲಸನ ಇವರು ಇಬ್ಬರು ಶೇರ್ ಮಾಡ್ತಾರೆ. ಅಂದ್ರೆ ಎಷ್ಟು? ಇಬ್ಬರು ಶೇರ್ ನೂರ ಅರವತ್ತೈದು ಡಿವೈಡೆಡ್ ಬೈ ಹನ್ನೊಂದು ಅಂದ್ರೆ ಎಷ್ಟು? ಹದಿನೈದು ದಿನ ಆಯ್ತು. ಒಟ್ಟು ಕೆಲಸ ಎಷ್ಟು ದಿನಗಳು ಪೂರ್ಣಗೊಳ್ಳುತ್ತೆ ಅಂತ ಕೇಳಿದ್ರೆ ಇಲ್ಲಿ ಹದಿನೈದು ದಿವಸ, ಲಾಸ್ಟ್ ಮೂರು ದಿವಸ. ಎಷ್ಟಾಗ್ತದೆ? ಹದಿನೈದು ಪ್ಲಸ್ ಮೂರು ಮಾಡಿದ್ರೆ ಹದಿನೆಂಟು ದಿನ ಬೇಕಾಕೈತಿ. ಆಪ್ಷನ್ ಎ ಕರೆಕ್ಟ್ ಆಕೈತಿ. ಒಂದು ವಸ್ತುವಿನ ಬೆಲೆ ಮೂವತ್ತು ಪರ್ಸೆಂಟ್ ಹೆಚ್ಚಿಸಲ್ಪಟ್ಟು ನಂತರ ಮೂವತ್ತು ಪರ್ಸೆಂಟ್ ಕಡಿಮೆ ಮಾಡಕತ್ತೀವಿ ಮಾಡೈತಿ. ಅಂತಿಮ ಬೆಲೆ ಸಂಭವಿಸುವ ಶುದ್ಧ ಶೇಕಡಾ ಬದಲಾವಣೆ ಎಷ್ಟಂತ ಕೇಳಿದ್ರೆ ನೋಡ್ರಿ, ಇದಕ್ಕೆ ಪರ್ಸೆಂಟೇಜ್ ಡಿಕ್ರೀಸ್ ಆಕೈತಿ. ಇಲ್ಲಿ is equal to ಮೂವತ್ತರ ಸ್ಕ್ವೇರ್ ಡಿವೈಡೆಡ್ ಬೈ ನೂರು ಆಕೈತಿ. ಅಂದ್ರೆ ಒಂಬೈನೂರು ಡಿವೈಡೆಡ್ ಬೈ ನೂರು ಮಾಡಿದ್ರೆ ಅಂತೇಳಿ ಒಂಬತ್ತು ಪರ್ಸೆಂಟ್ ಡಿಕ್ರೀಸ್ ಆಕೈತಿ. ಆಪ್ಷನ್ ಇಲ್ಲಿ ಡಿ ಕರೆಕ್ಟ್ ಆಕೈತಿ. ಒಂದು ನಿರ್ದಿಷ್ಟ ದೂರವನ್ನು ಒಂದು ವಾಹನವು ನಿರ್ದಿಷ್ಟ ವೇಗದಲ್ಲಿ ಸಂಚರಿಸುತ್ತದೆ. ಆ ದೂರದ ಅರ್ಧ ಭಾಗವನ್ನು ಮತ್ತೊಂದು ವಾಹನವು ದ್ವಿಗುಣ ಸಮಯದಲ್ಲಿ ಸಂಚರಿಸಿದರೆ ಅಂದ್ ನೋಡ್ರಿ, ಇಲ್ಲಿ ಡಿಸ್ಟೆನ್ಸ್ ಏನು ಟೋಟಲ್ ಎರಡು ಐತಿ, ಇನ್ನು ಅರ್ಧ ಏನಾಕೈತಿ? ಒಂದ್ ಆಕೈತಿ. ಈ ಅರ್ಧ ಭಾಗನ ಏನು ಸ್ಪೀಡ್ ಆಗತ್ತೆ? ಡಬಲ್ ಆಕೈತಿ, ಇದ್ರದ್ದು ಒಂದ್ ಇರ್ತೈತಿ. ಇದೇನಾಯ್ತು? ಸ್ಪೀಡ್ ರೇಷಿಯೋ ಆತ. ಹಂಗಾಗಿ ಎರಡು ವಾಹನಗಳ ವೇಗಗಳ ಅನುಪಾತ ಏನಂತ ಕೇಳಿದ್ರೆ ಇದು ಏನಾಗುತ್ತೆ? ಟೈಮ್ ಕೊಟ್ಟಾರ ಇಲ್ಲಿ. ಸ್ಪೀಡ್ ರೇಷಿಯೋ ಏನಾಕೈತಿ ಇಲ್ಲಿ? ಡಿಸ್ಟೆನ್ಸ್ ಡಿವೈಡ್ ಬೈ ಟೈಮ್ ಆಕೈತಿ. ಇದೇನಾಯ್ತು? ಡಿಸ್ಟೆನ್ಸ್ ಎರಡು ಡಿವೈಡ್ ಬೈ ಒಂದು is equal to ಇದೇನೈತಿ? ಡಿಸ್ಟೆನ್ಸ್ ಒಂದ್ ಐತಿ ಡಿವೈಡ್ ಬೈ ಎರಡು ಅಂದ್ರೆ ರೇಷಿಯೋ ಏನಾಕೈತಿ ಇಲ್ಲಿ? ಸ್ಪೀಡಿಂದ ನಾಲ್ಕು ರೇಷಿಯೋ ಒಂದು ಬರ್ತೈತಿ. ಆಪ್ಷನ್ ಎ ಕರೆಕ್ಟ್ ಆಕೈತಿ. ಹದಿನೈದು ಪರ್ಸೆಂಟ್, ಇಪ್ಪತ್ತು ಪರ್ಸೆಂಟ್, ಇಪ್ಪತ್ನಾಲ್ಕು ಪರ್ಸೆಂಟ್ ಕ್ರಮಬದ್ಧ ರಿಯಾಯಿತಿಗಳದಾವು. ಅವು ಏಕೈಕ ರಿಯಾಯಿತಿ ಎಷ್ಟಾಗತ್ತೆ ಅಂದ್ರೆ ಸಿಂಗಲ್ ಡಿಸ್ಕೌಂಟ್ ಎಷ್ಟಾಗತ್ತೆ ಅಂತ ಕೇಳಿದ್ರೆ ಇಲ್ಲಿ ನೋಡ್ರಿ, ಹದಿನೈದು ಪರ್ಸೆಂಟ್ ಡಿಸ್ಕೌಂಟ್ ಫ್ರಾಕ್ಷನ್ ಏನಾಗುತ್ತೆ? ಮೂರು ಡಿವೈಡ್ ಬೈ ಇಪ್ಪತ್ತು ಅಂದ್ರೆ ಇಪ್ಪತ್ತಿತ್ತು ಮೂರು ಡಿಸ್ಕೌಂಟ್ ಕೊಟ್ಟು ಹದಿನೇಳು ಆಯ್ತು. ಇಪ್ಪತ್ತು ಪರ್ಸೆಂಟ್ ಏನಾಗತ್ತೆ? ಒಂದು ಬೈ ಐದು ಆಕೈತಿ. ಅಂದ್ರೆ ಐದು ಇತ್ತಂದ್ರೆ ಡಿಸ್ಕೌಂಟ್ ಆಗಿ ನಾಲ್ಕು ಆಕೈತಿ. ಇಪ್ಪತ್ನಾಲ್ಕು ಪರ್ಸೆಂಟ್ ಏನಾಗೈತಿ ಇಲ್ಲಿ? ಆರು ಡಿವೈಡೆಡ್ ಬೈ ಇಪ್ಪತ್ತೈದು ಆಕೈತಿ. ಅಂದ್ರೆ ಇಪ್ಪತ್ತೈದರಿಂದ ಹತ್ತೊಂಬತ್ತು ಆಗತ್ತೆ. ಇವು ಮಲ್ಟಿಪ್ಲೈ ಮಾಡೋಣ ಇಲ್ಲಿ, ಇದು ಎರಡು ಸಾವಿರದ ಐದುನೂರು ಆಕೈತಿ, ಇದು ಒಂದು ಸಾವಿರದ ಏಳ್ನೂರ ತೊಂಬತ್ತೆರಡು ಆಕೈತಿ. ಡಿಸ್ಕೌಂಟ್ ಎಷ್ಟಾಯ್ತು ಇಲ್ಲಿ? ಒಂದು ಸಾವಿರದ ಏಳ್ನೂರ ಎಂಟು ಆಗುತ್ತೆ. ಡಿವೈಡೆಡ್ ಬೈ ಎರಡು ಸಾವಿರದ ಐದುನೂರು ಇಂಟು ನೂರು, ಎರಡು ಜೀರೋ ಕ್ಯಾನ್ಸಲ್ ಆಕೈತಿ. ಎಷ್ಟಾಯ್ತು ಇಲ್ಲಿ? ನಲ್ವತ್ತೆಂಟು ಪಾಯಿಂಟ್ ಮೂರು ಎರಡು ಪರ್ಸೆಂಟ್ ಸಿಂಗಲ್ ಡಿಸ್ಕೌಂಟ್ ಆಕೈತಿ. ಆಪ್ಷನ್ ಇಲ್ಲಿ ಸಿ ಕರೆಕ್ಟ್ ಆಕೈತಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಮತ್ತು ಹಂಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಎ ಮತ್ತು ಬಿಗಳಿಗೆ ತೃತೀಯ ಅನುಪಾತ ಹಾಗೂ ಎ ಬಿ ಸಿಗಳಿಗೆ ಚತುರ್ಥ ಅನುಪಾತಗಳ ಅನುಪಾತ ಮೂರು ರೇಷಿಯೋ ನಾಲ್ಕು ಕೊಟ್ರ ಅಂದ್ರೆ A by B is equal to B by ಮೂರು ಕೊಟ್ಟನ ರೇಷಿಯೋ. ಇಲ್ಲಿ ಏನಾಯ್ತು? Three A is equal to B square ಆಯ್ತು. ಇನ್ನೊಂದು ಏನು ಕೊಟ್ಟನು? A by B is equal to C by ನಾಲ್ಕು ಆಕೈತಿ. ನಾಲ್ಕನೇದು ಅನುಪಾತ ಕೊಟ್ಟನ ಇಲ್ಲಿ.
Four A is equal to B into C ಆಯ್ತು. ಇಲ್ಲಿ ಎ ವ್ಯಾಲ್ಯೂ ಏನಾಗುತ್ತೆ? ಇಲ್ಲಿ B square divided by three ಆಕತಿ. ಇಲ್ಲಿ ಎ ವ್ಯಾಲ್ಯೂ ಹಾಕೋಣ ಅಂದ್ರೆ four into B square divided by three is equal to B C ಆಯ್ತು. ಬಿ ಬಿ ಕ್ಯಾನ್ಸಲ್ ಆಯ್ತು ಇಲ್ಲಿ. ಅಂದ್ರೆ ಏನಾಯ್ತು ಇಲ್ಲಿ? B by C is equal to three by four ಆಕತಿ. ನಮ್ಗೆ ಏನು ಕೇಳ್ಯಾರ? ಬಿ ರೇಷಿಯೋ ಸಿ ಅನುಪಾತ ಎಷ್ಟು ಬಂತು? ಮೂರು ರೇಷಿಯೋ ನಾಲ್ಕು. ಆಪ್ಷನ್ ಸಿ ಕರೆಕ್ಟ್ ಆನ್ಸರ್ ಆಗುತ್ತೆ. ಒಂದು ಕಾರ್ಖಾನೆ ಕ್ರಮಬದ್ಧ ಐದು ತಿಂಗಳಲ್ಲಿ ಏಳು ಸಾವಿರದ ನಾಲ್ಕುನೂರ ಎಂಬತ್ತೆರಡು, ಎಂಟು ಸಾವಿರದ ಒಂಬೈನೂರ ಐವತ್ತೆರಡು, ಆರು ಸಾವಿರದ ಐನೂರ ಇಪ್ಪತ್ನಾಲ್ಕು, ಎಂಟು ಸಾವಿರದ ನಾಲ್ಕುನೂರ ಮೂವತ್ತೆರಡು ಮತ್ತು ಆರು ಸಾವಿರದ ಐನೂರ ಅರವತ್ತೆರಡು ಘಟಕಗಳನ್ನು ಉತ್ಪಾದಿಸೈತಿ. ಆರು ತಿಂಗಳ ಸರಾಸರಿ ಕೊಟ್ಟರೆ ಇಲ್ಲಿ ಏಳು ಸಾವಿರದ ಎರಡುನೂರು. ಹಂಗಾದ್ರೆ ಆರನೇ ತಿಂಗಳಲ್ಲಿ ಎಷ್ಟು ಘಟಕಗಳನ್ನು ಉತ್ಪಾದಿಸ್ಬೇಕಂತ ಕೇಳಿರಿ. ಆರು ತಿಂಗಳ ಸರಾಸರಿ ಎಷ್ಟು ಐತಿ? ಆರು ಇಂಟು ಏಳು ಸಾವಿರದ ಎರಡುನೂರು ಮಾಡಿದ್ರೆ ಆರು ಎರಡು ಹನ್ನೆರಡು, ಆರು ಏಳು ನಲವತ್ತ್ಮೂರು ಸಾವಿರದ ಎರಡು ನೂರು ಐತಿ. ಇದು ಐದು ತಿಂಗಳದ್ದು ಸಮ್ ಎಷ್ಟಾಗೈತಿ? ಇದು ಕೂಡಿಸಿದ್ರೆ ಏಳು ಸಾವಿರದ ನಾಲ್ಕುನೂರ ಎಂಬತ್ತೆರಡು, ಎಂಟು ಸಾವಿರದ ಒಂಬೈನೂರ ಐವತ್ತೆರಡು, ಆರು ಸಾವಿರದ ಐನೂರ ಇಪ್ಪತ್ನಾಲ್ಕು, ಎಂಟು ಸಾವಿರದ ನಾಲ್ಕುನೂರ ಮೂವತ್ತೆರಡು, ಆರು ಸಾವಿರದ ಐನೂರ ಅರವತ್ತೆರಡು. ಇವು ಕೂಡ ಸಮ್ ಟೋಟಲ್ ಈಗ ಎಷ್ಟಾಗುತ್ತೆ? ಮೂವತ್ತೇಳು ಸಾವಿರದ ಒಂಬೈನೂರ ಐವತ್ತೆರಡು ಐತಿ. ಇಲ್ಲಿ ಆರು ತಿಂಗಳು ಸೇರಿ ಎಷ್ಟೈತಿ? ನಲವತ್ತ್ಮೂರು ಸಾವಿರದ ಎರಡುನೂರು ಐತಿ. ಮೈನಸ್ ಮೂವತ್ತೇಳು ಸಾವಿರದ ಒಂಬೈನೂರ ಐವತ್ತು ಮಾಡಿದ್ರೆ ಉಳಿದ ತಿಂಗಳು ಎಷ್ಟನೇ ತಿಂಗಳು? ಆರನೇ ತಿಂಗಳದ್ದು ಎಷ್ಟಾಗುತ್ತೆ? ಐದು ಸಾವಿರದ ಎರಡುನೂರ ನಲವತ್ತೆಂಟು ಬರ್ತದೆ. ಅಂದ್ರೆ ಆಪ್ಷನ್ ಬಿ ಕರೆಕ್ಟ್ ಆನ್ಸರ್ ಆಗುತ್ತೆ. ಒಂದು ಅರ್ಧಗಳು ತ್ರಿಜ್ಯ ಕೊಟ್ಟು ನಲವತ್ತೆರಡು ಸೆಂಟಿಮೀಟರ್, ರೇಡಿಯಸ್ ಎಷ್ಟೈತಿ ಇಲ್ಲಿ? ನಲವತ್ತೆರಡು ಸೆಂಟಿಮೀಟರ್. ಅದ್ರ ವಕ್ರ ಮೇಲ್ಮೈ ವಿಸ್ತೀರ್ಣದ ಅರ್ಧವನ್ನು ಕಂಡು ಕರ್ವ್ ಸರ್ಫೇಸ್ ಏರಿಯಾ ಫಾರ್ಮುಲಾ ಏನಾಗೈತಿ? ಇದ್ರದ್ದು ಟೂ ಪೈ ಆರ್ ಸ್ಕ್ವೇರ್ ಆಗೈತಿ. ಇಲ್ಲಿ ಅರ್ಧ ಭಾಗ ಕೇಳ್ಯದಂದ್ರೆ ಡಿವೈಡೆಡ್ ಬೈ ಟೂ ಆಗುತ್ತೆ. ಅಂದ್ರೆ ಏನಾಯ್ತು ಇಲ್ಲಿ? ಪೈ ಆರ್ ಸ್ಕ್ವೇರ್ ಆಯ್ತು. ಅಂದ್ರೆ ಇಪ್ಪತ್ತೆರಡು ಬೈ ಏಳು, ಆರ್ ವ್ಯಾಲ್ಯೂ ಎಷ್ಟೈತಿ? ನಲವತ್ತೆರಡು ಇಂಟು ನಲವತ್ತೆರಡು, ಒಂದೇ ಏಳು ಆರ್ಲೆ ನಲವತ್ತೆರಡು ಆಗೈತಿ. ಇಪ್ಪತ್ತೆರಡು ಇಂಟು ಆರು ಇಂಟು ನಲವತ್ತೆರಡು ಮಾಡಿದ್ರೆ ಎಷ್ಟಾಗತ್ತೆ? ಐದು ಸಾವಿರದ ಐನೂರ ನಲವತ್ನಾಲ್ಕು ಕರ್ವ್ ಸರ್ಫೇಸ್ ಏರಿಯಾ ಆಕೈತಿ. ಅಂದ್ರೆ ಆಪ್ಷನ್ ಎ ಕರೆಕ್ಟ್ ಆನ್ಸರ್ ಆಗುತ್ತೆ. ನಿಂಬೆಗಳನ್ನು ಮೂರಕ್ಕೆ ಎರಡು ರೂಪಾಯಿ ದರದಲ್ಲಿ ಖರೀದಿಸ್ತಾರೆ. ಇಲ್ಲಿ ನೋಡ್ರಿ, ಐಟಮ್ ಅವಕ್ಕರ್ದು ಪ್ರೈಸ್. ಐಟಮ್ ಎಷ್ಟು ನಿಂಬೆಹಣ್ಣು ಮೂರು, ಅವಕ್ಕರ್ದು ಬೆಲೆ ಎಷ್ಟೈತಿ? ಎರಡು ರೂಪಾಯಿ. ಅಂದ್ರೆ ಇದೇನಾಯ್ತು? ಕಾಸ್ಟ್ ಪ್ರೈಸ್ ಆಯ್ತು. ಎರಡಕ್ಕೆ ಮೂರದಲ್ಲಿ ಮಾರೈತಿ. ಸೆಲ್ಲಿಂಗ್ ಪ್ರೈಸ್ ಏನೈತಿ? ಎರಡನ್ನ ಎಷ್ಟು ರೂಪಾಯಿಗೆ ಮಾರ್ಯಾರ? ಮೂರು ರೂಪಾಯಿಗೆ ಮಾರ್ಯಾರ. ಈ ಐಟಮ್ಗಳನ್ನ ಸೇವ್ ಮಾಡ್ಬೇಕು. ಹಂಗಾಗಿ ಇಲ್ಲಿ ಏನು ಮಾಡ್ತೀನಿ? ಇಂಟು ಎರಡು, ಇದಕ್ಕೆ ಇಂಟು ಮೂರು ಆಕೈತಿ. ಕಾಸ್ಟ್ ಪ್ರೈಸ್ ಎಷ್ಟಾಯ್ತು? ಆರಕ್ಕೆ ನಾಲ್ಕು ರೂಪಾಯಿ ಆಯ್ತು. ಸೆಲ್ಲಿಂಗ್ ಪ್ರೈಸ್ ಎಷ್ಟಾಯ್ತು? ಆರಕ್ಕೆ ಒಂಬತ್ತು ರೂಪಾಯಿ ಆಯ್ತು. ಪ್ರಾಫಿಟ್ ಎಷ್ಟಾಯ್ತು ಇಲ್ಲಿ? ಐದು ಆಯ್ತು. ಅಂದ್ರೆ ಪರ್ಸೆಂಟೇಜ್ ಎಷ್ಟಾಗತ್ತೆ ಇಲ್ಲಿ? ನೂರ ಇಪ್ಪತ್ತೈದು ಪರ್ಸೆಂಟ್ ಪ್ರಾಫಿಟ್ ಆಗೈತಿ. ಆಪ್ಷನ್ ಬಿ ಕರೆಕ್ಟ್ ಆಕೈತಿ. ಐದು ಮಂದಿ ಪುರುಷರು ಒಂದು ಕೆಲಸವನ್ನು ಎರಡು ದಿನಗಳಲ್ಲಿ ಪೂರ್ಣಗೊಳಿಸಬಹುದು. ನಾಲ್ಕು ಮಹಿಳೆಯರು ಅದನ್ನ ಮೂರು ದಿನದಾಗ ಮಾಡ್ತಾರೆ ಮತ್ತು ಐದು ಮಕ್ಕಳು ಅದನ್ನ ಮೂರು ದಿನದಾಗ ಪೂರ್ಣಗೊಳಿಸ್ತಾರೆ ಅಂತ ಕೊಟ್ರೆ ಅಂದ್ರೆ ಏನಾಗುತ್ತೆ ಇಲ್ಲಿ? ಐದು ಇಂಟು ಎರಡು ಮೆನ್ is equal to ನಾಲ್ಕು ಇಂಟು ಮೂರು ವುಮೆನ್ is equal to ಐದು ಇಂಟು ಮೂರು ಚಿಲ್ಡ್ರನ್ ಈಕ್ವಲ್ ಆಕೈತಿ. ಅಂದ್ರೆ ಹತ್ತು ಮೆನ್ ಈಕ್ವಲ್ ಟು ಹನ್ನೆರಡು ವುಮೆನ್ ಈಕ್ವಲ್ ಟು ಹದಿನೈದು ಚಿಲ್ಡ್ರನ್ ಆಕೈತಿ. ಇವು ಹತ್ತರದು, ಹನ್ನೆರಡರದು, ಹದಿನೈದರದು ಎಲ್ ಸಿ ಎಮ್ ಎಷ್ಟಾಗೈತಿ ಇಲ್ಲಿ? ಎಲ್ ಸಿ ಎಮ್ ಅರವತ್ತು ಆಕೈತಿ. ಅಂದ್ರೆ ಇವ್ರದ್ದು ರೇಷಿಯೋ ಏನಾಕೈತಿ? ಎಫಿಷಿಯನ್ಸಿ ಮೆನ್ ವುಮೆನ್ ಚಿಲ್ಡ್ರನ್ ಹತ್ತು ಆರ್ಲೆ ಅರವತ್ತು ರೇಷಿಯೋ, ಹನ್ನೆರಡು ಐದ್ಲೆ ಅರವತ್ತು, ಹದಿನೈದು ನಾಲ್ಕಲೆ ಅರವತ್ತು. ಇದು ಅವ್ರದ್ದು ಎಫಿಷಿಯನ್ಸಿ ಆಯ್ತು. ಟೋಟಲ್ ವರ್ಕ್ ಏನಾಕೈತಿ ಇಲ್ಲಿ? ಐದು ಇಂಟು ಎರಡು ಇಂಟು ಆರು ಮಾಡಿದ್ರೆ ಟೋಟಲ್ ವರ್ಕ್ ಅರವತ್ತು ಆಕೈತಿ. ಹಂಗಾದ್ರೆ ಒಂದು ಪುರುಷರು, ಒಬ್ಬ ಮಹಿಳೆ ಮತ್ತು ಒಂದು ಮಗು ಒಟ್ಟಿಗೆ ಕೆಲಸ ಮಾಡಿದ್ರೆ ಎಷ್ಟು ದಿನದಾಗ ಮಾಡ್ತಾರೆ ಅಂತ ಕೇಳಿದ್ರೆ, time is equal to total work ಅರವತ್ತು. ಒಬ್ಬ ಮನುಷ್ಯಂದ ಮೆನ್ನಿಂದ ಆರು ಐತಿ, ವುಮೆನಿಂದ ಐದು ಐತಿ, ಒಂದು ಮಗುವಿಂದ ನಾಲ್ಕು ಐತಿ. ಎಫಿಷಿಯನ್ಸಿ ಅರವತ್ತು ಡಿವೈಡೆಡ್ ಬೈ ಹದಿನೈದು ಆಕೈತಿ. ಅಂದ್ರೆ ನಾಲ್ಕು ದಿನದಾಗ ಕೆಲಸ ಕಂಪ್ಲೀಟ್ ಮಾಡ್ತಾರೆ. ಆಪ್ಷನ್ ಸಿ ಕರೆಕ್ಟ್ ಆನ್ಸರ್ ಆಗುತ್ತೆ. ಒಂದು ವಹಿವಾಟುದಾರನು ಯಾವುದೇ ವಸ್ತುವಿಗೆ ಇಪ್ಪತ್ತು ಪರ್ಸೆಂಟ್ ರಿಯಾಯಿತಿ ನೀಡಿದ ಮೇಲೂ ಹೆಚ್ಚಾಗಿ ಇಪ್ಪತ್ತೈದು ಪರ್ಸೆಂಟ್ ರಿಯಾಯಿತಿಯನ್ನು ನೀಡುತ್ತಾನೆ. ಆ ವಸ್ತುವಿಗೆ ಖರೀದಿದಾರನು ಹದಿನ ಒಂದು ಸಾವಿರದ ಐನೂರು ಪಾವತಿಸಿದರೆ ವಸ್ತುವಿನ ಗುರುತಿಸಿದ ಬೆಲೆ ಏನಂತ ಕೇಳೋಣ. ನೋಡ್ರಿ, ಮಾರ್ಕ್ ಪ್ರೈಸ್ ಇಲ್ಲಿ ಎಕ್ಸ್ ಅಂತ ಇತ್ತಂದ್ರೆ ಒಂದಕ್ಕೆ ಡಿಸ್ಕೌಂಟ್ ಎಷ್ಟು ಕೊಟ್ಟಾನ? ಇಪ್ಪತ್ತು ಪರ್ಸೆಂಟ್ ಅಂದ್ರೆ ಒನ್ ಬೈ ಫೈವ್ ಆಕೈತಿ. ಒಂದು ಡಿಸ್ಕೌಂಟ್ ಕೊಟ್ಟು ಉಳಿದಿದ್ದು ನಾಲ್ಕು ಬೈ ಐದು ಆಯ್ತು. ಹೊಳ್ಳಿ ಇನ್ನೊಮ್ಮೆ ಇಪ್ಪತ್ತೈದು ಪರ್ಸೆಂಟ್ ಡಿಸ್ಕೌಂಟ್ ಅಂದ್ರೆ ಎಷ್ಟು ಆಗ್ತದೆ? ಮೂರು ಬೈ ನಾಲ್ಕು ಆಕೈತಿ. ಈಕ್ವಲ್ ಟು ಒಂದು ಸಾವಿರದ ಐನೂರು ರೂಪಾಯಿ ಸೆಲ್ಲಿಂಗ್ ಪ್ರೈಸ್ ಆಯ್ತು. ಇದು ಮೂರು ಒಂದ್ಲೆ ಮೂರ ಐದ್ಲೆ ಆಕೈತಿ. ನಾಲ್ಕು ನಾಲ್ಕು cancel. X is equal to ಎಷ್ಟಾಯ್ತು? ಎರಡು ಸಾವಿರದ ಐನೂರು. ಅಂದ್ರೆ ಇದೇನಾಯ್ತು? ಮಾರ್ಕ್ ಪ್ರೈಸ್ ಆಕೈತಿ. ಆಪ್ಷನ್ ಎಷ್ಟು? ಬಿ ಕರೆಕ್ಟ್ ಆನ್ಸರ್ ಆಗುತ್ತೆ.